ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗ್ಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಟೆಲಿಪತಿ ಮೆಸೇಜಸ್ಗಳ ಮೂಲಕವಾಗಿ ನಿಮ್ಮ ಪ್ರೀತಿಯ ವ್ಯಕ್ತಿ ಕೆಲವೊಂದು ಸಂದೇಶಗಳನ್ನು ಕೊಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತೀನಿ. ಅದಕ್ಕೂ ಮುಂಚಿತವಾಗಿ ಟೆಲಿಪತಿ ಮೆಸೇಜಸ್ ಅಂದರೆ ಏನು, ಯಾವ ರೀತಿಯ ಅನುಭವ ಆಗತ್ತೆ, ಯಾವ ರೀತಿ ನಾವು ಇದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದಾದರೆ, ಕೆಲವೊಬ್ಬರಿಗೆ ಟೆಲಿಪತಿ ಮೆಸೇಜಸ್ ಅಂದರೆ ಏನು ಅನ್ನೋದು ಗೊತ್ತಿರೋದಿಲ್ಲ. ಸೊ ಅವರಿಗೆ ಸ್ವಲ್ಪ ವಿಚಾರಗಳನ್ನು ಹೇಳಿ ನಾನು ರೀಡಿಂಗಿನ ಕಡೆ ಬರ್ತೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಟೆಲಿಪತಿ ಮೆಸೇಜಸ್ ಅಂದರೆ ಏನು? ಟೆಲಿಪತಿ ಮೆಸೇಜಸ್ ಅಂದರೆ ಓರ್ವ ವ್ಯಕ್ತಿ ಇನ್ನೋರ್ವ ವ್ಯಕ್ತಿಗೆ ತನ್ನ ಭಾವನೆಗಳನ್ನಾಗಲಿ ಅಥವಾ ಸ್ಪರ್ಶವನ್ನಾಗಲಿ ಅಥವಾ ಕೆಲವೊಂದು ವಿಚಾರವನ್ನಾಗಲಿ ಹೇಳುವಂಥದ್ದು, ಯಾವುದೇ ಸಂಪರ್ಕವಿಲ್ಲದ ಹಾಗೆ ಹೇಳುವಂಥದ್ದು. ಏನಿದು ಅನ್ನೋದಾದರೆ, ಎಲ್ಲೋ ದೂರದಲ್ಲಿ ಇರುವಂತಹ ವ್ಯಕ್ತಿ ಇನ್ನೆಲ್ಲೋ ದೂರದಲ್ಲಿ ಇರುವಂತಹ ವ್ಯಕ್ತಿಗೆ ಯಾವುದೇ ಸಂಪರ್ಕವಿಲ್ಲದೆ, ಅಂದರೆ ಫೋನಲ್ಲಿ ಮಾತಾಡದೆ, ಟೆಕ್ಸ್ಟ್ ಮೆಸೇಜ್ ಮಾಡದೆ, ಯಾವುದೇ ಸೋಷಿಯಲ್ ಮೀಡಿಯಾಗಳ ಸಂಪರ್ಕವನ್ನು ಪಡ್ಕೊಳ್ಳದೆ, ಓಕೆ, ಇನ್ನೋರ್ವ ವ್ಯಕ್ತಿಗೆ ಕೂತಂತಹ ಜಾಗದಲ್ಲಿ ಮೆಸೇಜನ್ನು ಕಳಿಸೋದು. ಅದು ಪ್ರೀತಿಯ ಮೆಸೇಜ್ ಇರ್ಬೋದು, ಅಥವಾ ಮನಸ್ಸಿಗೆ ಏನು ಅವ್ರು ಹೇಳಬೇಕು ಅನ್ಸಿರ್ತಾರೋ ಆ ವಿಚಾರಗಳ ಮೆಸೇಜ್ ಇರ್ಬೋದು, ಅಥವಾ ನಿಮ್ಮನ್ನು ಅವರು ಅರ್ಥ ಮಾಡ್ಕೊಳ್ಳುವಂತಹ ರೀತಿ ಇರ್ಬೋದು, ಬೇರೆ ಎಲ್ಲವೂ ಕೂಡ ಇದರಲ್ಲಿ ಅಡ್ಯಾಪ್ಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಅವರಿಗೆ ಪ್ರೀತಿಯ ಭಾವನೆಗಳನ್ನು ನಿಮಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂದರೆ ಟೆಲಿಪತಿ ಮೆಸೇಜಸ್ಗಳ ಮೂಲಕ ಸಾಧ್ಯ ಖಂಡಿತವಾಗಿಯೂ ಇದೆ. ಓಕೆ, ಅವರು ಇನ್ ಡೆಪ್ತಿನಲ್ಲಿ ಇದ್ದು ಪ್ರೀತಿಯನ್ನು ಹೇಳಲೇಬೇಕು ಅನ್ನುವಂತಹ ಮನಸ್ಥಿತಿ ಇದ್ದಾಗ ಖಂಡಿತವಾಗಿಯೂ ಅವರು ಕೂತು ಅಲ್ಲಿ ಕಾನ್ಸಂಟ್ರೇಷನ್ನಿಂದ ಯಾವುದೇ ಮೈಂಡನ್ನು ಡೈವರ್ಟ್ ಮಾಡ್ಕೊಳ್ಳದೆ, ಮೈಂಡ್ ಮತ್ತು ಮನಸ್ಸನ್ನು ಡೈವರ್ಟ್ ಮಾಡ್ಕೊಳ್ಳದೆ ಅವರು ಏಕಾಗ್ರತೆಯಿಂದ ನಿಮಗೆ ಒಂದು ಮೆಸೇಜನ್ನು ಹೇಳಿದ್ರೆ ಖಂಡಿತವಾಗಿಯೂ ಅದು ನಿಮಗೆ ತಲುಪುತ್ತೆ. ಫಾರ್ ಎಕ್ಸಾಂಪಲ್, ಕೆಲವೊಬ್ಬರಿಗೆ ಯಾವ ಯಾವ ರೀತಿಯ ಅನುಭವಗಳಾಗಿರತ್ತೆ ಅಂದರೆ, ಇದ್ದಕ್ಕಿದ್ದ ಹಾಗೆ ಯಾರೋ ನಿಮ್ಮನ್ನು ಟಚ್ ಮಾಡಿರುವಂತಹ ಫೀಲಿಂಗ್ ಇರಬಹುದು, ಅಥವಾ ಏನೋ ಒಂದು ಭಾವನೆಗಳ ಭಾವೋದ್ರೇಕಕ್ಕೆ ನೀವು ಒಳಗಾಗಿರುವಂತಹ ಕೆಲವೊಂದು ಅನುಭವಗಳಾಗಿರುವಂತಹ ಸಾಧ್ಯತೆಗಳಿರ್ಬೋದು, ಅಥವಾ ಕೆಲವೊಂದು ಮನಸ್ಸಿಗೆ ಏನೋ ಒಂದು ಯಾರೋ ನನ್ಗೆ ಹೇಳ್ತಾ ಇದ್ದಾರೆ ಅನ್ನುವಂತಹ ಅನುಭವ ಇರ್ಬೋದು. ಈ ರೀತಿ ಎಲ್ಲವೂ ಕೂಡ ಆಗೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ಇದನ್ನೇ ನಾವು ಟೆಲಿಪತಿ ಮೆಸೇಜಸ್ಗಳಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ? ಓಕೆ, ಸೊ ಆ ರೀತಿ ಟೆಲಿಪತಿ ಮೆಸೇಜಸ್ಗಳನ್ನ ನಿಮ್ಮ ಪರ್ಸನ್ಗಳು ನಿಮಗೆ ಏನಾದರೂ ಕೊಟ್ಟಿದ್ದಾರಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ಲವ್ ಅಂಡ್ ರಿಲೇಶನ್ಶಿಪ್ ಅನ್ನುವಂತಹ ಟ್ಯಾರೋ ಕಾರ್ಡಿನ ಮೂಲಕವಾಗಿ ನಾನು ತಗೋತೀನಿ. ಓಕೆ, ಸೊ ಟೆಲಿಪತಿ ಮೆಸೇಜಸ್ಗಳನ್ನ ಪ್ರತಿಯೊಬ್ಬರೂ ಕೊಡಬಹುದಾ ಅನ್ನೋದಾದರೆ ಎಲ್ಲರೂ ಟೆಲಿಪತಿ ಮೆಸೇಜಸ್ಗಳನ್ನ ಅಥವಾ ಟೆಲಿಪತಿ ಮೆಸೇಜಸ್ಗಳನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇನ್ ಡೆಪ್ತಿನಲ್ಲಿ ಇದ್ದಾಗ, ನಿಷ್ಕಲ್ಮಶವಾದಂತಹ ಪ್ರೀತಿಯನ್ನ ಮಾಡ್ತಾ ಇದ್ದಾಗ, ನಿಮಗೇನೋ ಒಂದು ವಿಚಾರವನ್ನ ಎದುರಿಗೆ ಹೇಳಕ್ಕಾಗಲ್ಲ, ಆದ್ರೂ ಹೇಳಲೇಬೇಕು, ಅದು ಇಂಪಾರ್ಟೆಂಟ್ ಅಂದಾಗ ಅವರು ಕೆಲವೊಂದು ತುಂಬ ಕಾನ್ಸಂಟ್ರೇಷನ್ನಿಂದ ಮನಸ್ಸನ್ನ ಏಕಾಗ್ರತೆಯಿಂದ ಇಟ್ಕೊಂಡು ನಿಮಗೆ ಟೆಲಿಪತಿ ಮೆಸೇಜಸ್ಗಳನ್ನು ಕಳಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಆಗಲೇ ನಿಮಗೆ ವಿಚಿತ್ರವಾದಂತಹ ಅನುಭವಗಳು ಆಗುವಂತಹದ್ದು. ಯಾರೋ ಏನೋ ಹೇಳ್ತಾ ಇರೋದಿರ್ಬೋದು, ಅಥವಾ ಏನೋ ಒಂದು ರೀತಿಯ ಸ್ಪರ್ಶದ ಭಾವನೆಗಳು ಬರೋದಿರ್ಬೋದು, ಅಥವಾ ಅಲ್ಲಿ ಆ ವ್ಯಕ್ತಿಗೆ ಏನನ್ನೋ ನಿಮಗೆ ಹೇಳಬೇಕು ಅಂತ ಅನ್ನಿಸ್ತಾ ಇದ್ರೆ, ಪದೇ ಪದೇ ಹೇಳ್ತಾ ಇದ್ರೆ, ಇಲ್ಲಿ ನಿಮಗೆ ಯಾರು ಏನೋ ಹೇಳ್ತಾ ಇದೆಯಲ್ಲ ಇದಾರಲ್ಲ ಏನದು ಅನ್ನೋದಿರಬಹುದು. ಆ ವ್ಯಕ್ತಿ ನಿಮಗೆ ಏನೋ ಹೇಳೋದಕ್ಕೆ ಬಯಸುವಾಗ ಅದು ಕನಸಿನ ಮೂಲಕ ಬರೋದಿರಬಹುದು. ಆ ವ್ಯಕ್ತಿಗೆ ನೋವಾದಾಗ ನಿಮಗೂ ಇಲ್ಲಿ ಏನೋ ಒಂದು ನೋವಿನ ಅನುಭವ ಆಗೋದಿರಬಹುದು. ಇದೆಲ್ಲವೂ ಕೂಡ ಸಾಧ್ಯ ಇದೆ. ಎನ್ ಡೆಪ್ತಿನಲ್ಲಿ ಯಾರಿರ್ತಾರೋ ಖಂಡಿತವಾಗಿಯೂ ಅವರಿಗೆ ಆಹಾರದ ಬಗ್ಗೆ, ಆಹಾರದಲ್ಲಿಯೂ ಕೂಡ ಅವರು ಕನೆಕ್ಟಿವಿಟಿಯನ್ನು ತಗೋತಾರೆ. ಅವ್ರಿಗೇನೋ ಇದ್ದಕ್ಕಿದ್ದಾಗೆ ಸಡನ್ ಆಗಿ ಈ ರೀತಿ ಕೆಲವೊಂದು ಆಹಾರಗಳನ್ನು ತಿನ್ನುವಂತಹ ಒಂದು ಆಸೆಗಳಾಗೋದಿರಬಹುದು, ಅಥವಾ ಏನೋ ಒಂದು ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ನೋವು ನಿಮಗಾದರೆ ಅಲ್ಲಿಯೂ ಕೂಡ ಅದಾಗಿರುತ್ತೆ, ನಿಮಗೆ ಗಮನಕ್ಕೆ ಬಂದಿರುತ್ತೆ. ನೋಡಿ, ಸಾಮಾನ್ಯವಾಗಿ ಇಲ್ಲೇನು ನಿಮಗೆ ಆಗ್ತಾ ಇರುತ್ತೋ ಇನ್ನೋರ್ವ ವ್ಯಕ್ತಿಯೂ ಸೇಮ್ ಆಗ್ತಾ ಇರುತ್ತೆ. ಆದರೆ ನೀವು ಯಾವುದೇ ರೀತಿಯ ಸಂಪರ್ಕವನ್ನು ತಗೊಂಡಿರಲ್ಲ. ಸಂಪರ್ಕವನ್ನು ತಗೊಂಡಿರಲ್ಲ ಅಂದರೆ ಯಾವ ಸಂಪರ್ಕವನ್ನು ತಗೊಂಡಿರಲ್ಲ ಅನ್ನೋದರೆ ಫೋನಿನ ಸಂಪರ್ಕವನ್ನು ತಗೊಂಡಿರಲ್ಲ, ಅಥವಾ ಮೇಲ್ಗಳ ಸಂಪರ್ಕವನ್ನು ತಗೊಂಡಿರಲ್ಲ, ಅಥವಾ ಟೆಕ್ಸ್ಟ್ ಮೆಸೇಜ್ಗಳ ಸಂಪರ್ಕವನ್ನು ತಗೊಂಡಿರಲ್ಲ. ಆದರೂ ಕೂಡ ನಿಮಗೆ ಎಲ್ಲ ವಿಚಾರಗಳು ಕೂಡ ಪಾಸ್ ಆಗ್ತಾ ಇದೆ ಅಂದರೆ ಅದಕ್ಕೆ ಮೂಲ ಉದ್ದೇಶ ಏನು ಅಂದರೆ ಟೆಲಿಪತಿ ಮೆಸೇಜಸ್ಗಳು ನಿಮಗೆ ಕನೆಕ್ಟಿವಿಟಿಯನ್ನು ತಗೋತಾ ಇದೆ ಅನ್ನೋದರ ಅರ್ಥ. ಆ ರೀತಿ ಟೆಲಿಪತಿ ಮೆಸೇಜಸ್ಗಳನ್ನ ನಿಮ್ಮ ಪರ್ಸನ್ಗಳು ನಿಮಗೆ ಕೊಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರೋದು, ಯಾವ ರೀತಿ ಟೆಲಿಪತಿ ಮೆಸೇಜಸ್ಗಳನ್ನ ಕೊಡ್ತಾ ಇದ್ದಾರೆ ಅಂತ. ಇದರಲ್ಲಿ ನಾನು ಸುಮಾರು ಕೆಲವೊಂದು ವಿಚಾರಗಳನ್ನ ಹೇಳೋ ಪ್ರಯತ್ನವನ್ನ ಮಾಡ್ತೀನಿ. ಯಾಕಂದ್ರೆ ತುಂಬಾ ಇನ್ ಡೆಪ್ತ್ ಆಗಿಯೂ ಕೂಡ ನಾನು ಹೇಳೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಗಂಟೆಗಟ್ಟಲೆ ಟೈಮ್ ಬೇಕಾಗತ್ತೆ. ಫ್ಲಿಪ್ಪಿಂಗ್ ಕಾರ್ಡಿನಲ್ಲಿ ಯಾವ ಕಾರ್ಡ್ ಬರುತ್ತೋ ಅದರ ಆಧಾರದ ಮೇಲೆ ನಾನು ಕೊಡೋದಕ್ಕೆ ಇರುವಂತಹ ಟೈಮನ್ನ ಅಡ್ಜಸ್ಟ್ ಮಾಡಿ ನಿಮಗೆ ವಿಚಾರಗಳನ್ನ ಹೇಳುವಂತಹ ಪ್ರಯತ್ನಗಳನ್ನ ಮಾಡ್ತೀನಿ. ಓಕೆ, ನಿಮಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಓಕೆ, ಈ ವಿಚಾರದಲ್ಲಿ ನೀವಿಲ್ಲ ಅಂದ್ರೆ ಬೇರೆ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೋ ಆ ವಿಡಿಯೋಗಳನ್ನ ನೋಡುವಂತಹ ಪ್ರಯತ್ನವನ್ನ ಮಾಡಿ. ಯಾರಿಗೆ ರೆಸೊನೇಟ್ ಆಗುತ್ತೋ ಅವರು ಕಮೆಂಟ್ ಸೆಕ್ಷನಲ್ಲಿ ನೀವು ನನ್ನ ಹತ್ರ ಶೇರ್ ಮಾಡ್ಕೋಬೋದು. ಓಕೆ, ಸೊ ಸ್ಪಿರಿಟ್ಸ್ಗಳ ಬಳಿಯಲ್ಲಿಯೇ ನಾವು ಕೇಳ್ತಾ ಹೋಗೋಣ. ಟೆಲಿಪತಿ ಮೆಸೇಜಸ್ಗಳ ಮೂಲಕವಾಗಿ ನಿಮ್ಮ ಪರ್ಸನ್ ನಿಮಗೆ ಯಾವ ಮೆಸೇಜನ್ನು ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಇದರಲ್ಲಿ ಯಾವುದಾದ್ರೂ ಒಂದಾದ್ರೂ ಇರಬಹುದು, ಎರಡು ವಿಚಾರಗಳಾದ್ರೂ ಇರಬಹುದು. ಯಾಕಂದ್ರೆ ನಿಮಗೆ ನಾನು ಆಪ್ಷನ್ ಕೊಡ್ತಾ ಇಲ್ಲ. ಸೊ ಇನ್ ಜನರಲ್ ಆಗಿ ಯಾವ ಯಾವ ಮೆಸೇಜಸ್ಗಳನ್ನು ಕೊಡೋದಕ್ಕೆ ಸಾಧ್ಯ ಇದೆಯೇ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇರೋದು. Okay, so spirits please help ಮಾಡಿ. ಸ್ಪಿರಿಟ್ಸ್, ಈ ಕಾನ್ಸೆಪ್ಟ್ನ ಒಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಡೋದಕ್ಕೆ ಸಹಾಯವನ್ನ ಮಾಡಿ ಸ್ಪಿರಿಟ್ಸ್. ಓಕೆ, ಟೆಲಿಪತಿ ಮೆಸೇಜಸ್ಗಳ ಮೂಲಕವಾಗಿ ನಿಮ್ಮ ಪರ್ಸನ್ಗಳು ನಿಮಗೆ ಯಾವ ರೀತಿ ಮೆಸೇಜ್ಗಳನ್ನು ಪಾಸ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಗೋತಾ ಇರೋದು. Okay, very good. So ಒಂದು ಫ್ಲಿಪ್ಪಿಂಗ್ ಕಾರ್ಡು ಬಂತು. ಏನು ಬರ್ತಾ ಇದೆ ಅಂತ ಅನ್ನೋದಾದ್ರೆ ನಿಮ್ಮ ಬಗ್ಗೆ ಸ್ಟಡಿಯನ್ನ ಮಾಡ್ತಾ ಇರ್ತಾರೆ. ಓ, ಏನ್ ಮಾಡ್ತಾ ಇರಬಹುದು, ಇದನ್ನೇ ಮಾಡ್ತಾ ಇರ್ತಾರೆ ಅನ್ನೋದ್ರ ಬಗ್ಗೆ. ಮತ್ತೆ ಇನ್ನೊಂದೇನು ಅಂದ್ರೆ ಟೆಲಿಪತಿ ಮೆಸೇಜಸ್ಗಳ ಮೂಲಕವಾಗಿ ಅವರು ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂದರೆ ಅವರು ನಿಮಗೆ ಪ್ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಟೆಲಿಪತಿ ಮೆಸೇಜಸ್ಗಳ ಮೂಲಕವಾಗಿ ಕೆಲವೊಬ್ಬರಿಗೆ ಕೆಲವೊಂದು ಏನು ಹೇಳಬೇಕು ಅಂದರೆ, ಕೆಲವೊಬ್ಬರಿಗೆ ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅನ್ನುವಂತಹದ್ದನ್ನ ಹೇಳ್ತಾ ಇದ್ರೆ, ಕೆಲವೊಬ್ಬರಿಗೆ ನಾನು ನಿನ್ನ ಬಗ್ಗೆ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅನ್ನುವಂತಹ ಮೆಸೇಜನ್ನ ಕೊಡ್ತಾ ಇರ್ತಾರೆ. ಓಕೆ, ನಿನ್ನ ಬಗ್ಗೆ ಎಲ್ಲ ವಿಚಾರಗಳನ್ನ ಕೂಡ ನಾನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ, ನಾನು ನಿನ್ನನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹ ಕೆಲವು ಮೆಸೇಜ್ಗಳನ್ನ ಕೆಲವೊಬ್ಬರಿಗೆ ಕೊಡ್ತಾ ಇದ್ದಾರೆ. ಸೊ ಸ್ಪಿರಿಟ್ಸ್ ಮತ್ತಿನ್ಯಾವ ಮೆಸೇಜಸ್ಗಳನ್ನ ಕೊಡ್ತಾ ಇದ್ದಾರೆ. ಮತ್ತೆ ಕೆಲವೊಬ್ಬರಿಗೆ ಟೆಲಿಪತಿ ಮೆಸೇಜಸ್ಗಳ ಮೂಲಕ ಏನ್ ಬರ್ತಾ ಇದೆ ಅನ್ನೋದಾದ್ರೆ, ಪಾಸಿಟಿವ್ ಆಗಿ ಬರ್ಬೇಕಾ ಅನ್ನೋದಾದ್ರೆ ಪಾಸಿಟಿವ್ ಆಗಿ ಏನು ಬರುವಂತಹ ಅಗತ್ಯ ಇಲ್ಲ. ಟೆಲಿಪತಿ ಮೆಸೇಜಸ್ಗಳ ಮೂಲಕವಾಗಿ ಕೆಲವೊಂದು ಪಾಸಿಟಿವ್ ಆಗಿ ಬರುತ್ತೆ ಅನ್ನೋದೇನಿಲ್ಲ, ನೆಗೆಟಿವ್ ಆಗೂ ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ, ಜೆನ್ಯೂನ್ ಆಗಿ ಪ್ರೀತಿಸ್ತಾ ಇದ್ದೀನಿ ಅಂತ ಅಂತ ಇರ್ತಾರೆ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು. ಆದ್ರೆ ನಿಮಗೆ ಮಾತ್ರ ನಿಮಗೆ ಬರುವಂತಹ ಕನಸುಗಳಿರಬಹುದು ಅಥವಾ ನಿಮಗೆ ಬರುವಂತಹ ಡೌಟ್ಗಳಿರಬಹುದು, ಅದು ಏನಾಗಿರತ್ತೆ ಅಂದ್ರೆ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ, ಅಂದ್ರೆ ಅದಕ್ಕೆ ವಿರುದ್ಧವಾಗಿರುತ್ತೆ. ಓರ್ವ ವ್ಯಕ್ತಿ ನಿಮ್ಮನ್ನ ಬಹಳಷ್ಟು ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ದಾರೆ, ಪಾಸಿಟಿವ್ ಆದಂತಹ ರೀತಿಯಲ್ಲಿ ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹದ್ದು ಎದುರಿಗೆ ನಡೀತಾ ಇದ್ರೆ, ನಿಮ್ಮ ಕನಸಿನಲ್ಲಿ ಮಾತ್ರ ಅಥವಾ ನಿಮ್ಮ ಮನಸ್ಸಿನಲ್ಲಿ ಮಾತ್ರ ವಿರುದ್ಧವಾದಂತಹ ರೀತಿಯ ಒಂದು ರೀತಿಯ ಕನ್ಫ್ಯೂಷನ್ಸ್ ನಡೀತಾ ಇರುತ್ತೆ. ಈ ವ್ಯಕ್ತಿಯನ್ನ ನಂಬಬಹುದಾ? ಯಾಕೆ ಕನಸಿನಲ್ಲಿ ಈ ವ್ಯಕ್ತಿಯ ಬಗ್ಗೆ ನನಗೆ ನೆಗೆಟಿವ್ ಆದಂತಹ ರೀತಿಯ ಒಂದು ಕನಸುಗಳು ಯಾಕೆ ಬೀಳ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಭಾವನೆಗಳು ಬರ್ತಾ ಇರುತ್ತೆ. ಸೊ ಹಾಗಿದ್ರೆ ಟೆಲಿಪತಿ ಮೆಸೇಜಸ್ಗಳ ಮೂಲಕವಾಗಿ ಕೆಲವೊಬ್ಬರಿಗೆ ಪ್ರೀತಿಯ ಮೆಸೇಜಸ್ಗಳನ್ನು ಕೊಡ್ತಾ ಇದ್ದಾರೆ, ಮತ್ತು ನಿನ್ನನ್ನು ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡು ಅನ್ನುವಂತಹ ಕೇಳುವ ಪ್ರಯತ್ನವನ್ನು ಕೆಲವೊಬ್ಬರು ಮಾಡ್ತಾ ಇದ್ದರೆ, ಟೆಲಿಪತಿ ಮೆಸೇಜಸ್ಗಳ ಮೂಲಕ ಕೆಲವೊಬ್ಬರು ಏನು ಹೇಳ್ತಾ ಇದ್ದಾರೆ ಅಂದರೆ ನೆಗೆಟಿವ್ ಆದಂತಹ ರೀತಿಯ ಕೆಲವೊಂದು ಮೆಸೇಜಸ್ಗಳನ್ನು ಏನು ಅನ್ನೋದಾದರೆ, ಮೇಲ್ನೋಟಕ್ಕೆ ಅವರು ಬಹಳಷ್ಟು ಪ್ರೀತಿ ತೋರಿಸ್ತಾ ಇರೋ ಥರ ಇದ್ರೂ ಕೂಡ ಹಿಂಬದಿಯಲ್ಲಿ ಅವರು ಏನೋ ಒಂದು ರೀತಿಯಲ್ಲಿ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ಅವರು ಆಲೋಚನೆಗಳನ್ನು ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ನಿಮಗೆ ಕನ್ಫ್ಯೂಷನ್ಸ್ಗಳು ಆಗ್ತಾ ಇರತ್ತೆ. ಎಲ್ಲೋ ಕೂತು ಅವರು ಹೇಳ್ತಾ ಇರ್ತಾರೆ, ನಾನೇನೋ ನಿನಗೆ ಕೆಲವೊಂದು ವಿಚಾರಗಳಲ್ಲಿ ಮೋಸವನ್ನು ಮಾಡ್ತಾ ಇರ್ತೀನಿ ಅನ್ನುವಂತಹ ಅನುಭವಗಳು ನಿಮಗೆ ಆಗೋದಕ್ಕೆ ಸಾಧ್ಯ ಯಾವಾಗ ಅಂದರೆ, ಅವರು ನಿಮ್ಮ ಎದುರಿಗೆ ಹೇಳೋಕ್ಕಾಗದಿರುವಂತಹ ಕೆಲವು ವಿಚಾರಗಳನ್ನು ಹಿಂಬದಿಯಲ್ಲಿ ಮಾತಾಡ್ತಿರ್ತಾರೆ. ಸೊ ಅದು ಕನಸಿನ ಮೂಲಕವೂ ಕೂಡ ಬರುವಂತಹ ಸಾಧ್ಯತೆಗಳು ಇದೆ. ಬಂದೇ ಬರುತ್ತೆ ಅಲ್ಲ, ಕೆಲವೊಬ್ಬರಿಗೆ ಬರೋದು ಇಲ್ಲ. ಮೇಡಮ್ ನಮ್ಗೆ ಏನು ಟೆಲಿಪತಿ ಮೆಸೇಜಸ್ಗಳು ಬರಲೇ ಇಲ್ಲ, ಆದರೂ ಕೂಡ ನಮ್ಮ ಪರ್ಸನ್ ನಮಗೆ ಮೋಸ ಮಾಡಿದ್ರು ಅನ್ನೋದಾದರೆ, ಇಬ್ಬರಲ್ಲಿ ಒಬ್ಬರಾದರೂ ಕನೆಕ್ಟಿವಿಟಿಯನ್ನು ತಗೊಂಡಿರ್ಬೇಕಲ್ವಾ? ಪ್ರೀತಿ ಮಾಡೋರು ಅಂದರೆ ಪ್ರೀತಿಯಿಂದ ಅದು ಇನ್ ಡೆಪ್ತಿನಲ್ಲಿ ಇದ್ದಾಗ ಮಾತ್ರ ಒಬ್ಬ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಗಳು ದೊರೆಯೋದಕ್ಕೆ ಸಾಧ್ಯ. ಮೇಲ್ನೋಟಕ್ಕೆ ಪ್ರೀತಿ, ಹೋ ಓಕೆ ಪ್ರೀತಿ ಅನ್ನೋದಾದರೆ ಅದರಿಂದ ನಿಮ್ಗೆ ಯಾವುದೇ ಮೆಸೇಜಸ್ಗಳು ದೊರೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ಒಬ್ಬ ವ್ಯಕ್ತಿಯನ್ನು ನೀವು ಪ್ರೀತಿಸ್ತಾ ಇದ್ದು, ಇನ್ನೋರ್ವ ವ್ಯಕ್ತಿಯು ಪ್ರೀತಿಸ್ತಾ ಇದ್ದು, ಆ ವ್ಯಕ್ತಿ ನಿಮ್ಮ ಹತ್ತಿರ ಏನಾದರೂ ಮುಖವಾಡವನ್ನು ಹಾಕೊಂಡಿದ್ದು, ನಿಮ್ಮ ಎದುರಿಗೆ ಇದ್ದಾಗ ಒಂದು ಥರ ಇದ್ದು, ಇನ್ನು ನೀವಿಲ್ಲದಾಗ ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ವರ್ತಿಸ್ತಾ ಇದ್ದರೆ ನಿಮ್ಮ ಬಗ್ಗೆ, ಅದು ಕೂಡ ಟೆಲಿಪತಿ ಮೆಸೇಜಸ್ಗಳ ಮೂಲಕ ಖಂಡಿತ ಬರುತ್ತೆ, ಖಂಡಿತ ಬರುತ್ತೆ, ಗೊತ್ತಾಗುತ್ತೆ ನಿಮಗೆ. ಆದರೆ ಸ್ವಲ್ಪ ಕನ್ಫ್ಯೂಷನ್ಸಲ್ಲಿ ನೀವು ಇರ್ತೀರಾ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ಯಾವ ಮೆಸೇಜಸ್ಗಳು ಟೆಲಿಪತಿ ಮೆಸೇಜಸ್ಗಳಲ್ಲಿ ಆ ವ್ಯಕ್ತಿ ಕಳಿಸ್ತಾ ಇರಬಹುದು ಮೆಸೇಜನ್ನು, ಅಂದರೆ ಟೆಲಿಪತಿ ಮೆಸೇಜಸ್ಗಳನ್ನು ನಿಮ್ಮ ಪರ್ಸನ್ ನಿಮಗೆ ಇನ್ಯಾವ ರೀತಿಯಲ್ಲಿ ಕಳಿಸ್ತಾ ಇರಬಹುದು ಅನ್ನೋದನ್ನು ನೋಡೋಣ. Oh my goodness. So telepathy ಮೆಸೇಜಸ್ಗಳ ಮೂಲಕವಾಗಿ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ನಿನ್ನ ಕಡೆಗೆ ನೀನು ತುಂಬ ಗಮನವನ್ನು ಕೊಡು ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇರ್ತಾರೆ. ಸೊ ನೀನು ಒಂಟಿಯಾಗಿದ್ರೂ ಕೂಡ ನಿನ್ನ ಬಗ್ಗೆ ನೀನು ತುಂಬ ಗಮನವನ್ನು ಕೊಡು ಅನ್ನುವಂತಹ ವಿಚಾರವನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೇಳ್ತಾನೆ ಇರ್ತಾರೆ. ಸೊ ಇದರ ಕ್ಲಾರಿಫಿಕೇಶನ್ ಕಾರ್ಡನ್ನ ಕೊಡಿ ಸ್ಪಿರಿಟ್ಸ್. ಯಾಕೆ ಮೇಲಿಂದ ಮೇಲೆ ನಿನ್ನ ಬಗ್ಗೆ ನೀನು ಗಮನವನ್ನು ಕೊಡು ಮತ್ತು ಎಲ್ಲ ವಿಚಾರಗಳ ಕಡೆಗೆ ಯೋಚನೆ ಮಾಡಿಯೇ ನಿರ್ಧಾರವನ್ನು ಮಾಡುವಂತೆ ಯಾಕೆ ಕೊಡ್ತಾ ಇರ್ತಾರೆ ಅನ್ನೋದಾದರೆ, ಸೊ ಹಿಡನ್ ಥಿಂಗ್ಸ್ಗಳು ತುಂಬ ಜಾಸ್ತಿ ಇದೆ.
ನೀನು ನೋಡುವಂತಹ ಟೆಲಿಪತಿ ಮೆಸೇಜಸ್ಗಳಲ್ಲಿ ಪ್ರೀತಿಯನ್ನ ಮಾತ್ರವೇ ಹೇಳ್ಬೇಕಂದ್ರೆ ಮನಸ್ಸಿನ ಮಾತುಗಳನ್ನ ಕೂಡ ಹೇಳೋದಿಕ್ಕೆ ಸಾಧ್ಯ ಇದೆ. ಅವರು ಏನು ಹೇಳ್ಬೇಕು ಅಂತ ನಿಮ್ಗೆ ಅನ್ಕೊಂಡಿರ್ತಾರೋ ಅದನ್ನು ಹೇಳೋದಿಕ್ಕೆ ಸಾಧ್ಯ ಇದೆ. ಯಾವುದೋ ಕೆಲವು ವಿಚಾರಗಳಲ್ಲಿ ನೀನು ಯೋಚನೆ ಮಾಡದೆ ನಿರ್ಧಾರವನ್ನ ಮಾಡ್ತಾ ಇದೆಯಾ, ಅದರ ಬಗ್ಗೆ ಗಮನವನ್ನ ಕೊಡು ಅನ್ನೋದನ್ನ ಕೂಡ ಅವರು ನಿಮ್ಗೆ ಟೆಲಿಪತಿ ಮೆಸೇಜಸ್ಗಳನ್ನ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಹೇಳ್ತಾ ಇರ್ತಾರೆ. ಇದು ಒಂದೊಂದು ಏನು ಬರ್ತಾ ಇದೆ ಕಾರ್ಡು, ಇದು ಒಬ್ಬೊಬ್ಬರಿಗೆ ಒಂದೊಂದು ಅನ್ವಯಿಸ್ತಾ ಇರಬಹುದು. ಅಥವಾ ಈಗ ಇಲ್ಲಿ ಬರುವಂತಹ ಫ್ಲಿಪ್ಪಿಂಗ್ ಕಾರ್ಡಿನಲ್ಲಿ ಒಂದು ಎರಡು ಮೂರು ವಿಚಾರಗಳು ಕೂಡ ನಿಮಗೆ ಅನ್ವಯಿಸಬಹುದು. ಯಾವುದು ನಿಮಗೆ ಅನ್ವಯಿಸುತ್ತೋ ಅದನ್ನ ನೀವು ತಗೊಳ್ಳುವಂತಹ ಪ್ರಯತ್ನವನ್ನ ಮಾಡಿ. ಓಕೆ, ಸೊ ಇನ್ಯಾವ ಮೆಸೇಜಸ್ಗಳನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸ್ಪಿರಿಟ್ಸ್ ಇವರ ಪರ್ಸನ್ಗಳು? ಓಕೆ, ಇವರ ಪರ್ಸನ್ಗಳು ಇನ್ಯಾವ ಮೆಸೇಜನ್ನ? ಅಫೆಕ್ಷನೇಟ್ ಆ್ಯಂಡ್ ಕಮಿಟೆಡ್ ಲವ್. ನಾನು ನಿನಗೆ ಕಮಿಟ್ ಆಗ್ತೀನಿ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ತುಂಬ ಪ್ರೀತಿಸ್ತೀನಿ, ತುಂಬ ಪ್ರೀತಿಸ್ತೀನಿ ಅನ್ನೋದನ್ನು ಪದೇ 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 ಡ್ರೀಮಿನ ಮೂಲಕವೂ ಹೇಳ್ತಾರೆ. ಅಥವಾ ಮತ್ತೆ ಪದೇ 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 ಎದುರು ಸಿಕ್ತಾಗ್ಲೂ ಕೆಲವೊಬ್ರು ಹೇಳ್ತಾನೆ ಇರ್ತಾರೆ. ಆದರೂ ಕೂಡ ಆಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ಮತ್ತೆ ಡ್ರೀಮಿನ ಮೂಲಕವೂ ಬಂದು ಹೇಳೋ ಪ್ರಯತ್ನವನ್ನ ಮಾಡ್ತಾರೆ. ಇನ್ನ ಕೆಲವೊಬ್ರು ಏನ್ ಮಾಡ್ತಾರೆ ಅನ್ನೋದಾದ್ರೆ ಎದುರಿಗೆ ಹೇಳೋದಕ್ಕೆ ಧೈರ್ಯ ಇರೋದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ನಿಮಗೂ ಗೊತ್ತಿರುತ್ತೆ ಎದುರಿಗೆ ಹೇಳೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿರುತ್ತೆ, ಆದ್ರೂ ಕೂಡ ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಅವರು ಡ್ರೀಮಿನ ಮೂಲಕವಾದ್ರೂ ಹೇಳುವಂತಹ ಪ್ರಯತ್ನವನ್ನ ಖಂಡಿತವಾಗಿಯೂ ಮಾಡ್ತಾರೆ. Because ಅವರಿಗೆ ನಿಮ್ಮ ಮೇಲೆ ಅಷ್ಟೊಂದು ಅಫೆಕ್ಷನೇಟ್ ಇದೆ, ಅಷ್ಟೊಂದು ಅವರಿಗೆ ಪ್ರೀತಿ ಇರೋದ್ರಿಂದ ಅವರು ಡ್ರೀಮಿನ ಮೂಲಕ ನಿಮಗೆ ಎಕ್ಸ್ಪ್ರೆಸ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ನಾನು ನಿನಗೆ ಕಮಿಟ್ ಆದಂತಹ ಪ್ರೀತಿಯನ್ನ ಕೊಡ್ತೀನಿ, ಕೊಡ್ತೀನಿ, ಕೊಡ್ತೀನಿ ಅನ್ನುವಂತಹ ರೀತಿಯ ಪದೇ ಪದೇ ಹೇಳ್ತಾ ಇರ್ತಾರೆ. ಮತ್ತೆ ನಿಮ್ಮ ನೆನಪುಗಳು ಅವರಿಗೆ ತುಂಬಾ ಕಾಡ್ತಾ ಇರುತ್ತೆ. ಸೊ ಆದ್ರಿಂದ ಅವರು ಪದೇ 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 ನಿಮ್ಮ ಭಾವಚಿತ್ರಗಳನ್ನ ನೋಡೋದ್ರ ಮೂಲಕ ಅವರೆಲ್ಲ ಭಾವನೆಗಳನ್ನ ಹೇಳ್ತಾ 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 ಇನ್ ಡೆಪ್ತಿನಲ್ಲಿ ಹೋದಾಗ ಆ ಕೆಲವು ಭಾವನೆಗಳು ನಿಮ್ಗೆ ತಲುಪೋದಿಕ್ಕೆ ಸಾಧ್ಯ ಇದೆ, ಆ ರೀತಿಯೂ ಕೂಡ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಾನು ಆ ರೀತಿಯೂ ಕೂಡ ಹೇಳ್ತೀನಿ ಕೆಲವೊಂದು ಟೆಲಿಪತಿ ಮೆಸೇಜಸ್ಗಳನ್ನ, ನನ್ನ ಪ್ರೀತಿಯ ಕಮಿಟ್ ಆಗ್ತೀನಿ ಅನ್ನೋದನ್ನ ನಾನು ಪದೇ ಪದೇ ಹೇಳ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಕೆಲವೊಬ್ಬರಿಗೆ ಮಾತ್ರ ಪ್ರೀತಿಯ ಭಾವನೆಗಳಲ್ಲಿ ಕೆಲವೊಂದು ವ್ಯತ್ಯಾಸಗಳಾದ್ರೆ ಅದರ ಕಡೆಗೂ ಕೂಡ ಗಮನವನ್ನ ಕೊಡು ಅನ್ನೋದನ್ನ ಹೇಳ್ತಾರೆ. ಯಾಕಂದ್ರೆ ಪ್ರೀತಿಯಲ್ಲಿ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಮಿಸ್ಕಮ್ಯುನಿಕೇಶನ್ಸ್ ಇರ್ಬೋದು, ಯಾರೋ ನಿಮ್ಗೆ ಚಾಡಿ ಹೇಳೋದಿರ್ಬೋದು. ಇದೆಲ್ಲವೂ ಇದ್ದಾಗ ಅವರು ಎಷ್ಟೇ ನಿಮ್ಮನ್ನ ಸರಿ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ರು, ನೀವು ಅದನ್ನ ಒಪ್ಕೋತಾ ಇರಲ್ಲ. ಆಗ ಎಲ್ಲೋ ಕೂತು ಅವರು ನಿಮ್ಗೆ ಹೇಳ್ತಾರೆ, ಬೇಡ, ಆ ರೀತಿ ತಪ್ಪಾಗಿ ಅರ್ಥ ಮಾಡ್ಕೋಬೇಡ, ತಪ್ಪಾಗಿ ಅರ್ಥ ಮಾಡ್ಕೋತಾ ಇದೀಯಾ ನಿನ್ನನ್ನ, ಯಾರದೋ ಮಾತನ್ನ ಕೇಳಿ ನೀನು ತುಂಬ ಬದಲಾಗ್ತಾ ಇದೀಯಾ, ಆ ರೀತಿ ಬದಲಾವಣೆ ಆಗ್ಬೇಡ, ನಾನು ಯಾವ ತಪ್ಪನ್ನು ಕೂಡ ಮಾಡಿಲ್ಲ ಅನ್ನುವಂತಹ ಕೆಲವೊಂದು ಮೆಸೇಜಸ್ಗಳನ್ನ ಕೂಡ ನಿಮ್ಗೆ ಹೇಳುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಸೊ ಸ್ಪಿರಿಟ್ಸ್ ಮತ್ತೆ ಯಾವ ಮೆಸೇಜಸ್ಗಳನ್ನ, ಟೆಲಿಪತಿ ಮೆಸೇಜಸ್ಗಳನ್ನ ಕೊಡೋ ಪ್ರಯತ್ನವನ್ನ ಮಾಡ್ತಿರ್ತಾರೆ ಸ್ಪಿರಿಟ್ಸ್. ಕೆಲವೊಂದು ಪ್ರಯತ್ನಗಳನ್ನ ಯಾವುದನ್ನ ಮಾಡ್ತಿರ್ತಾರೆ ಅಂದ್ರೆ, ಚೆನ್ನಾಗಿ ಮಾತಾಡುವಂತಹ ವ್ಯಕ್ತಿಗಳೆಲ್ಲರೂ ಕೂಡ ನಿನ್ನನ್ನ ಪ್ರೀತಿಸೋದಿಲ್ಲ. ನೀನ್ ಅನ್ಕೊಂಡಿದ್ಯಾ ನಿನ್ನ ವ್ಯಕ್ತಿ, ನಿನ್ನ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಎಷ್ಟೇ ಚೆನ್ನಾಗಿ ಮಾತಾಡಿಸ್ತಾ ಇರ್ಬೋದು, ಅವರು ನಿನಗೆ ಬ್ಯಾಕ್ ಸ್ಟ್ಯಾಬಿಂಗ್ ಅನ್ನ ಮಾಡ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾರು ಈ ರೀತಿ ಹೇಳೋದಕ್ಕೆ ಸಾಧ್ಯ ಅನ್ನೋದಾದ್ರೆ, ಫಾರ್ ಎಕ್ಸಾಂಪಲ್ ನಾನು ಹೇಳುವಂತಹದ್ದು, ಪ್ರೀತಿಯ ವಿಚಾರದಲ್ಲಿ ಇಬ್ಬರೂ ಕೂಡ ಪ್ರೀತಿಸ್ತಾ ಇರ್ತೀರಾ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಕಾರಣಗಳಿಂದ ದೂರ ಹೋಗಿರ್ತೀರಾ. ಅಂತಹ ಸಂದರ್ಭದಲ್ಲಿ ಬೇರೋರ್ವ ವ್ಯಕ್ತಿಯನ್ನ ನೀವು ಹೆಚ್ಚಾಗಿ ಮಾತಾಡಿಸ್ತಾ ಇದ್ರೆ ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ನಿಮ್ಮ ಹಿಂದಿನ ಪ್ರೀತಿಯ ವ್ಯಕ್ತಿಗೆ ಗೊತ್ತಿರುತ್ತೆ. ಅಂತಹ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ನಿಮಗೆ ಬಂದು ಹೇಳೋಕ್ಕೆ ಸಾಧ್ಯ ಆಗದೇ ಇದ್ದಾಗ ಅವರು ಟೆಲಿಪತಿ ಮೆಸೇಜಸ್ಗಳನ್ನು ಕೆಲವೊಬ್ಬರಿಗೆ ಕಳಿಸ್ತಾ ಇರುವಂತಹ ಸಾಧ್ಯತೆಗಳಿದೆ. ಯಾರನ್ನ ನೀನು ನಂಬಿದ್ದೀಯೋ ಆ ವ್ಯಕ್ತಿಯಿಂದ ನಿನಗೆ ತುಂಬ ತೊಂದರೆಗಳಾಗತ್ತೆ, ತುಂಬ ಬ್ಯಾಕ್ ಸ್ಟ್ಯಾಬಿಂಗ್ಗಳಾಗತ್ತೆ, ಮೋಸಗಳಾಗತ್ತೆ, ಆ ರೀತಿ ನಂಬೇಡ, ಯಾರನ್ನ ಅಂದರೆ ಅವರನ್ನ ನಂಬೇಡ, ಇದು ನಿನಗೆ ತುಂಬ ಕಷ್ಟ ಆಗತ್ತೆ ಅನ್ನುವಂತಹ ಟೆಲಿಪತಿ ಮೆಸೇಜಸ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಲಾಸ್ಟ್ ಮೆಸೇಜ್ ಏನ್ ಕೊಡ್ತಾ ಇರಬಹುದು ಸ್ಪಿರಿಟ್ಸ್? ಪ್ರೀತಿಯನ್ನೇ ಕೊಡ್ಬೇಕಾ, ಪ್ರೀತಿಯನ್ನೇ ಹೇಳ್ಬೇಕಾ ಅನ್ನೋದೆಲ್ಲ ಅವರ ಮನಸ್ಸಿಗೆ ಏನನ್ನ ಹೇಳ್ಬೇಕು ಅನ್ಸುತ್ತೋ ಅದನ್ನು ಟೆಲಿಪತಿ ಮೆಸೇಜ್ ಆಗಿ ಕೊಡಬಹುದು. ಇನ್ನೊಂದು ಕೆಲವೊಬ್ಬರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವ್ ಯಾಕೋ ನಮ್ಮಲ್ಲಿ ಕೆಲವೊಬ್ಬರಿಗೆ ಮಾತ್ರ ಹೋಗುವಂತಹ ಮೆಸೇಜ್ ಯಾವುದು ಅಂದ್ರೆ, ಪ್ರೀತಿಯ ಭಾವನೆಗಳು ತುಂಬಾ ಎಂಪ್ಟಿನೆಸ್ ಆಗಿದೆ, ಯಾಕೋ ಸದ್ಯಕ್ಕೆ ನಾವು ದೂರ ಹೋಗೋಣ ಅನ್ನುವಂತಹ ಕೆಲವು ಮೆಸೇಜಸ್ಗಳನ್ನ ಟೆಲಿಪತಿ ಮೆಸೇಜಸ್ ಆಗಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇದು ನಿಮ್ಗೆ ಅನುಭವಕ್ಕೆ ಹೇಗೆ ಬರುತ್ತೆ ಅಂದ್ರೆ, ನಾನು ಹೇಳ್ದೆ ಡ್ರೀಮಿನ ಮೂಲಕ ಬರುತ್ತೆ, ಇಲ್ಲಾಂದ್ರೆ ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನಸ್ಸಿನಲ್ಲಿ ಬಿಟ್ಟು ಹೋಗ್ಬೋದಾ ಅನ್ನೋ ಅಂತಹ ಕೆಲವೊಂದು ಡೌಟ್ಗಳು ಬಂದಾಗ, ಅಥವಾ ಅವರ ವೇರಿಯೇಷನ್ಸ್ಗಳಲ್ಲಿ ನೀವು ಪದೇ ಪದೇ ನಿಮ್ಗೆ ಅನಿಸ್ತಾ ಇರುತ್ತೆ ಈ ವ್ಯಕ್ತಿ ನನ್ನನ್ನು ಬಿಟ್ಟು ಹೋಗ್ತಾರೆ ಅಂತ. ಯಾಕೆ ಅಂದ್ರೆ ಅವರು ಕೂಡ ಅಲ್ಲಿ ಕೂತ್ಕೊಂಡು ಹೇಳ್ತಾ ಇರ್ತಾರೆ, ಯಾಕೋ ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಅನ್ನೋದು ಇಲ್ಲ, ಸೊ ನಮ್ಮಿಬ್ಬರ ಪ್ರೀತಿಯಲ್ಲಿ ಎಂಪ್ಟಿನೆಸ್ ಅನ್ನೋದು ಇದೆ, ಭಾವನೆಗಳೇ ಬರ್ತಾ ಇಲ್ಲ. ಸೊ ಅದಕ್ಕೋಸ್ಕರವಾಗಿ ನಾವಿಬ್ರು ದೂರ ಹೋಗೋಣವಾ, ಹೋಗ್ಬಿಡೋಣ ಅನ್ನುವಂತಹ ಪದೇ ಪದೇ ಮೆಸೇಜಸ್ ಅನ್ನ ದೂರದಿಂದ ಹೇಳುವಂತಹ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಹತ್ರದಿಂದ ಅಷ್ಟು ಈಸಿಯಾಗಿ ಹೇಳೋದು ಕಷ್ಟ ಇರೋದ್ರಿಂದ ಟೆಲೋಪತಿ ಮೆಸೇಜಸ್ಗಳನ್ನ ಕೆಲವೊಬ್ಬರಿಗೆ ಈ ರೀತಿ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಕೆಲವೊಬ್ಬರಿಗೆ ಪ್ರೀತಿ ಮತ್ತೆ ನಿನ್ನನ್ನು ಅರ್ಥ ಮಾಡ್ಕೋತಾ ಇದ್ದೀನಿ, ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತೀನಿ ಅನ್ನುವಂತಹ ಮೆಸೇಜನ್ನು ಯೂನಿವರ್ಸಿಗೆ ಕೆಲವೊಬ್ಬರಿಗೆ ಕೊಡ್ತಾ ಇದ್ರೆ, ಕೆಲವೊಬ್ಬರಿಗೆ ನಾವು ನೆಗೆಟಿವ್ ಆದಂತಹ ಪ್ಯಾಟರ್ನಿನ ರೀತಿಯಲ್ಲಿ ಇದ್ದೇನೆ, ನಾನು ಯಾವತ್ತಿದ್ರೂ ಕೂಡ ನಿನಗೆ ಮೋಸ ಮಾಡುವಂತಹದ್ದೇ, ಅದು ನಿನಗೆ ಗೊತ್ತಾಗ್ತಿಲ್ಲ ಅಷ್ಟೇ, because ನೀನು ಅನ್ಕೊಂಡಿರುವಂತಹ ವ್ಯಕ್ತಿ ನಾನಲ್ಲ ಅನ್ನುವಂತಹ ಕೆಲವೊಂದು ಟೆಲಿಪತಿ ಮೆಸೇಜಸ್ಗಳನ್ನ ಕೊಡ್ತಾ ಇದ್ರೆ, ಮತ್ತೆ ಕೆಲವೊಬ್ಬರಿಗೆ ನೀನು ಅನ್ಕೊಂಡಿರುವಂತಹ ಎಲ್ಲ ವಿಚಾರಗಳು ಕೂಡ ಸರಿಯಾಗಿಲ್ಲ, ಯಾಕಂದ್ರೆ ಕೆಲವೊಂದನ್ನು ಸರಿಯಾಗಿ ನೀನು ಅರ್ಥನೇ ಮಾಡ್ಕೋತಾ ಇಲ್ಲ, ಕೂತು ಕೆಲವೊಂದು ಆಲೋಚನೆಗಳನ್ನ ಸರಿಯಾಗಿ ಮಾಡಿಕೊಂಡು ತದನಂತರದಲ್ಲಿ ನಿರ್ಧಾರಗಳನ್ನ ಮಾಡು ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ರೆ, ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ, ನಾನು ನಿನ್ನ ತುಂಬಾ ನಿನ್ನಲ್ಲಿ ನನಗೆ ತುಂಬಾ ಭಾವನೆಗಳು ಇದೆ, ನಿನ್ನನ್ನು ಬಿಟ್ಟಿರಕ್ಕಾಗ್ತಾ ಇಲ್ಲ ಅನ್ನುವಂತಹ ಮೆಸೇಜಸ್ಗಳನ್ನ ಕೊಡ್ತಾ ಇದ್ದಾರೆ. ಮತ್ತೆ ಕೆಲವೊಬ್ಬರಿಗೆ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ಯಾಕೋ ನೀನು ಇತ್ತೀಚೆಗೆ ತುಂಬಾ ಬದಲಾವಣೆ ಆಗ್ತಾ ಇದೆಯಾ, ಈ ಬದಲಾವಣೆ ಅನ್ನೋದು ನನಗೆ ತುಂಬಾ ಕಷ್ಟ ಆಗ್ತಾ ಇದೆ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತೆ ಕೆಲವೊಬ್ಬರಿಗೆ ಏನು ಹೇಳ್ತಾ ಇದ್ದಾರೆ, ನನ್ನನ್ನ ಬಿಟ್ಟು ನೀನು ಬೇರೆ ಯಾರನ್ನೋ ಪ್ರೀತಿಸ್ತಾ ಇದೆಯಾ, ಆದ್ರೆ ನೀನ್ ಅನ್ಕೊಂಡಿರುವಂತಹ ರೀತಿಯಲ್ಲಿ ಆ ವ್ಯಕ್ತಿ ಅಲ್ಲ, ಯಾಕಂದ್ರೆ ನಿನಗೆ ಮೋಸವನ್ನ ಮಾಡ್ತಾ ಇದ್ದಾರೆ, ಅದನ್ನ ನೋಡ್ಕೋ ಅನ್ನುವಂತಹ ನಿಮ್ಮ ಹಿಂದಿನ ಪ್ರೇಮಿ ಹೇಳ್ತಾ ಇರುವಂತಹ ಸಾಧ್ಯತೆ ಇದೆ. ಮತ್ತೆ ಕೆಲವೊಬ್ಬರಿಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕೆಲವೊಬ್ಬರಿಗೆ ಟೆಲಿಪತಿ ಮೆಸೇಜಸ್ಗಳ ಮೂಲಕ ಕ್ರಾಸ್ ರೋಡ್ಸ್ ಇದೆ, ಎಂಟಿನೆಸ್ ಆಗ್ತಾ ಇದೆ, ನಮ್ಮಿಬ್ಬರ ನಡುವೆ ಏನೋ ಬಿರುಕು ಮೂಡ್ತಾ ಇದೆ, ಸೊ ಪ್ರೀತಿಯ ಭಾವನೆಗಳೇನೋ ನಮ್ಮಿಬ್ಬರಲ್ಲಿಯೂ ಕೂಡ ಇಲ್ಲ ಅಂತ ಅನಿಸ್ತಾ ಇದೆ, ನಾವಿಬ್ರು ದೂರ ಹೋಗೋಣ ಅನ್ನೋದನ್ನ ಟೆಲಿಪತಿ ಮೆಸೇಜ್ ಆಗಿ ಕೊಡ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಸೊ ಎಲ್ಲ ಮೆಸೇಜಸ್ಗಳನ್ನ ನೀವು ನೋಡಿದ್ದೀರಾ, ಯಾವ ಮೆಸೇಜ್ ನಿಮಗೆ ಕನೆಕ್ಟ್ ಆಗ್ತಾ ಇದೆ ಅನ್ನೋದನ್ನ ನೋಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇಲ್ಲ ನಮಗೆ ಇದರ ಬಗ್ಗೆ ಗೊತ್ತಾಗ್ತಾ ಇಲ್ಲ ಅನ್ನೋದಾದ್ರೆ ನೀವು ಪರ್ಸನಲ್ ರೀಡಿಂಗ್ಸ್ಗಳನ್ನ ತಗೊಳ್ಳೋದ್ರ ಮೂಲಕ ನೀವು ಕ್ಲಾರಿಫೈನ ಮಾಡ್ಕೋಬಹುದಾಗಿರುತ್ತೆ. ಓಕೆ, ಸೊ ಇದಿಷ್ಟು ಟೆಲಿಪತಿ ಮೆಸೇಜಸ್ಗಳನ್ನು ನಿಮ್ಮ ಪರ್ಸನ್ಗಳು ನಿಮಗೆ ಕೊಡ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೊಂಡಿದ್ದೀನಿ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.